ಉತ್ಸಾಹದಿಂದ ನಡೀತಾ ಇರುವಂಥ ಈ medical camp ನ ಉದ್ಘಾಟಿಸಿದಂಥ, ಈ ಆಸ್ಪತ್ರೆಯನ್ನು ಈ ಭಾಗದ ಜನಕ್ಕೆ ಕಟ್ಟಿಸ್ಕೊಟ್ಟಿರುವಂಥ, ಎಷ್ಟೊಂದು ಜನಕ್ಕೆ ಈ ಭಾಗದಲ್ಲಿ ಇಲ್ಲಿ ಏನಿತ್ತು ಮುಂಚೆ, ಇಲ್ಲಿ ಹೇಗಿತ್ತು ಅಂತ ನೋಡಿದವರಿಗೆ ಗೊತ್ತಿದೆ. ಬಟ್ ಇವತ್ತು ನಾವಿಲ್ಲಿ ಬಂದ್ರೆ ಯಾವುದೇ ಸ್ಟಾರ್ ಆಸ್ಪತ್ರೆಗೆ ಕಡಿಮೆ ಆಗದಲೇ ಇರುವಂಥ ಲೆವೆಲ್ನ ಇನ್ಫ್ರಾಸ್ಟ್ರಕ್ಚರ್ ಅನ್ನ ರವಿ ಸುಬ್ರಹ್ಮಣ್ಯ ಅವರು ಇಲ್ಲಿ ನಮಗೆ ಕಟ್ಟಿಸ್ಕೊಟ್ಟಿದ್ದಾರೆ. ನಾನು ನಿಮ್ಮೆಲ್ಲರೂ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಪ್ರಧಾನಮಂತ್ರಿಗಳು ಯಾವಾಗಲೂ ಜನಭಾಗೀದಾರಿ ಅಂತ ಒಂದು ಶಬ್ದ ಬಳಸ್ತಾ ಇರ್ತಾರೆ. ಅಂದ್ರೆ ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ ಅದರಲ್ಲಿ ಸರ್ಕಾರದ ಒಂದು ಕಾಂಪೋನೆಂಟು, ಬಟ್ ಸರ್ಕಾರನೇ ಎಲ್ಲ ಕೆಲಸ ಮಾಡಕ್ ಆಗಲ್ಲ, ಸರ್ಕಾರ ಜೊತೆಗೆ ಸಮಾಜ ಕೂಡ ಕೈ ಜೋಡಿಸ್ಬೇಕು ಅಂತ.
ಸುಸಜ್ಜಿತವಾದ ಗೈನಕಾಲಜಿ ಆಸ್ಪತ್ರೆ ಇದೆ, ಒಳ್ಳೆ ಹೆರಿಗೆ ಆಸ್ಪತ್ರೆ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ಆರ್ಥೋಪೆಡಿಕ್ಸ್ ಇದೆ, ಅವರು ಇದ್ರು ಪಾಪ ವಾಪಸ್ ಹೊರಟಿದ್ದಾರೆ, ಮತ್ತೆ ಬರ್ತಾರೆ, ಏನು ಯೋಚನೆ ಮಾಡೋದು. ಆಪ್ತ ಆಪ್ತಮಾಲಜಿ, ಡೆಂಟಿಸ್ಟು ಎಲ್ಲರೂ ಕೂಡ ಇಲ್ಲಿ ಸಿಕ್ಕಬೇಕು ಅನ್ನೋದು ನಮ್ಮ ಯೋಚನೆ. ಯಾಕೆಂದ್ರೆ ಈಗಾಗಲೇ ಸರಸ್ವತಿ ಅವ್ರು ಮಾತಾಡುವಾಗ ಹೇಳಿದ್ರು, ಒಂದು ಸಣ್ಣ ಆಸ್ಪತ್ರೆಗೆ ಹೋಗಿ ಆಚೆಗೆ ಬರೋಕೆ ಸಾವಿರ ರೂಪಾಯಿ ಬಿಲ್ ಕೊಟ್ಟು ಆಚೆಗೆ ಬರ್ಬೇಕಾಗತ್ತೆ ನಾವು ಅಂತ. ಆ ಪರಿಸ್ಥಿತಿ ಆಗೋದು ಬೇಡ. ಉಚಿತವಾಗಿ ಒಂದಿಷ್ಟು ಔಷಧಿಯನ್ನು ಕೊಡ್ತಾರೆ ಇಲ್ಲಿ. ಆ ಎಲ್ಲ ಸೌಲಭ್ಯಗಳಿಗೂ ಪ್ರತಿಯೊಬ್ಬರಿಗೂ ಸಿಕ್ಕಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಕೂಡ ಇದನ್ನ ಪ್ರಚಾರ ಮಾಡಬೇಕು. ಬೇರೆಯವ್ರಿಗೆ ಸಿಕ್ಬೇಕಾದ್ರೆ ಇಂಥ ಒಂದು ಸವಲತ್ತುಗಳು ಆಸ್ಪತ್ರೆ ಇಲ್ಲಿದೆ, ದಯವಿಟ್ಟು ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಜನಗಳಿಗೆ ಹೇಳ್ತಾ ಬಂದ್ರೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿರೋದಕ್ಕೂ ಸಾರ್ಥಕತೆ ಆಗುತ್ತೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಬೆಂಬಲ ಸಹಕಾರ ಇರಲಿ. ಮತ್ತೊಮ್ಮೆ ವೈದ್ಯಕೀಯ ತಂಡಕ್ಕೆ ಮತ್ತು ಸಹಕಾರ ಕೊಟ್ಟಿರ್ತಕ್ಕಂಥವ್ರುಗಳಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಅಭಯದಿಂದ ಹಿಡಿದು ಇನ್ನರ್ ವೀಲಿಂದ ಹಿಡಿದು ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದಂತಹ ಒಂದು ನಮನಗಳನ್ನು ತಿಳಿಸಿ.
ಈ ದಿನ ನಮ್ಮ ಅಭಯ ಫೆಡರೇಷನ್ನು ಮತ್ತು ನಮ್ಮ ಜೊತೆ ಜ ಕೈ ಜೋಡಿಸೋ Inner Wheel Club of Bangalore South ಮತ್ತು ನಿಮ್ಮ ಸಮನ್ವಿ ಮಹಿಳಾ ಬಳಗದವ್ರು ಸೇರಿ ಈ ಉಚಿತ ಆರೋಗ್ಯ ತಪಾಸಣಾ ಕೆ ಶಿಬಿರವನ್ನು ಮಾಡ್ತಾ ಇದ್ದೀವಿ. ರೆಸ್ಪಾನ್ಸ್ ಚೆನ್ನಾಗಿದೆ, ಮತ್ತು ಚೆನ್ನಾಗಿ ಆಗಲಿ ಅಂತ ನಾನು ನಾವೆಲ್ಲ ತುಂಬ ಕಷ್ಟಪಟ್ಟು, ನಮಗಿಂತ ಕೆಲವರು ವಾಲಂಟಿಯರ್ಸು, ಈ ನಮ್ಮ ರವಿಯವರು ತುಂಬ ಹಾರ್ಡ್ ವರ್ಕ್ ಮಾಡಿ ನಂಬಿದ್ದೀವಿ. ಜನ ಎಲ್ಲ ಸಂತೋಷವಾಗಿ ಎಲ್ಲ ಸ್ವೀಕರಿಸಿ ಮಾಡ್ತಾ ಇದ್ದಾರೆ.
ಈಗಾಗಲೇ ಒಂದು ನೂರೈವತ್ತು ಇನ್ನೂರು ಜನದ ರಿಜಿಸ್ಟ್ರೇಷನ್ ಆಗಿ ಅವ್ರಿಗೆಲ್ಲ ನಡೀತಾ ಇದೆ ಚೆಕಪ್. ಇದು ಇನ್ನೂ ಸಹ ಮಧ್ಯಾಹ್ನದ ತನಕ ಇದು ಎಷ್ಟಾಗುತ್ತೋ ಗೊತ್ತಿಲ್ಲ, ಐನೂರು ಆಗ್ಬೋದು ಅಂತ ಅಂದಾಜಿಟ್ಕೊಂಡಿದ್ದೀವಿ.
ನಾನು ಅಭಯ ಫೆಡರೇಷನ್ನಿಂದ ಮಾತಾಡ್ತಾ ಇದ್ದೀನಿ. ನಾವು ಈ ಬಿ ಬಿ ಎಂ ಪಿ ಆಸ್ಪತ್ರೆಯಲ್ಲಿ ಇದು ಮೊಟ್ಟಲ ಮೊದಲನೇ ಬಾರಿಗೆ ಇರ್ಬೋದು. ಯಾಕೆಂದರೆ ಅಪೋಲೋ ಅವ್ರನ್ನ ಸೇರಿಸಿ, ಶೇಖರ್ ಐ ಹಾಸ್ಪಿಟಲ್ನ ಸೇರಿಸಿ, ಅದೇ ರೀತಿಯಲ್ಲಿ ಈ I I ಟಿಯ ನೂತನ ತಂತ್ರಜ್ಞಾನ, ನಮ್ಮ vision management, A I based vision management ಅಳವಡಿಸಿ ಈ ಒಂದು ಉಚಿತ ಶಿಬಿರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ಅನೇಕ ಸರ್ಕಾರಿ ಆಸ್ಪತ್ರೆಗಳಿದೆ. ಅದನ್ನು ನಾವು ಒಂದು ಎನ್ ಜಿ ಒ ಹಾಗೂ ಗೌರ್ಮೆಂಟ್ ಪಾರ್ಟ್ನರ್ಶಿಪ್ನಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ B P L card holders ಆಗಿರ್ಬೋದು, A P L card holders ಆಗಿರ್ಬೋದು, ಅವ್ರಿಗೆಲ್ಲ ಉಚಿತವಾಗಿ ಅವ್ರಿಗೆ ಸಿಗಬೇಕು. ಇದನ್ನು ಚೆನ್ನಾಗಿ ನಿರ್ವಹಣೆ ಮಾಡಬೇಕು, ಮಾಡಿ ಡಾಕ್ಟರ್ಸ್ ಆನ್ ಕಾಲ್ ನಮಗೆ ಸಿಕ್ಕಬೇಕು. ಸಿಕ್ಕಿದಾಗ ಜನಕ್ಕೆ ಎಲ್ಲರಿಗೂ ಭಾಳ ಉಚಿತ ರೀತಿಯಲ್ಲಿ ಒಂದು ಸರ್ಜರೀಸ್ ಆಗ್ಬೋದು, ಒಂದು ಒ ಪಿ ಡಿ ಆಗ್ಬೋದು, ಆಗ್ತಕ್ಕಂಥ ಉದ್ದೇಶದಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ಡಾಕ್ಟರ್ ತೇಜಸ್ವಿನಿ, ಡಾಕ್ಟರ್ ಶೋಭಾ ಅವರು ಬಂದಿದ್ದಾರೆ. ಅವರು ಭಾಳ ಉತ್ಸುಕರಾಗಿ ನೀವು ಸಂಘ ಸಂಸ್ಥೆಗಳಿದ್ದೀರಾ, ಮಾಡ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಜೊತೆಗೆ ಇನ್ನರ್ ವ್ಯೂ ರೋಟರಿ ಕ್ಲಬ್ ಮಹಿಳಾ ವಿಂಗ್ ಅವರು ಸೇರಿಕೊಂಡಿದ್ದಾರೆ. ನಾವು ಇದನ್ನು ಇಷ್ಟಕ್ಕೆ ಬಿಡೋದಿಲ್ಲ, ಇದನ್ನು ನಾವು ಮುಂದಕ್ಕೆ ಭಾಳ ಚೆನ್ನಾಗಿ ಎತ್ಕೊಂಡೋಗಿ ಈ ಕ್ಷೇತ್ರದ ಮತದಾರರಾಗಿರ್ಬೋದು, ಯಾವುದೇ ಕ್ಷೇತ್ರದ ಮತದಾರರಾಗಿರ್ಬೋದು, ಇಲ್ಲಿಗೆ ಬಂದು ನಮಗೆ ಉಚಿತವಾಗಿ ಅವರು ಆರೋಗ್ಯ ಸೌಕರ್ಯವನ್ನು ಪಡೆದುಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ನಾವು ಸರಿಸುಮಾರು ಎರಡು ವರ್ಷದಿಂದ ಮಾಡ್ತಾಯಿದ್ದೀವಿ. ಮೊದಲನೇದು ನಾವು ಆರ್ಡನ್ ಸ್ಕೂಲಲ್ಲಿ ಮಾಡಿರ್ತಕ್ಕಂಥದ್ದು, ಎರಡನೇದು ಪಿ ಎಸ್ ಕಾಲೇಜಲ್ಲಿ ಮಾಡಿದ್ದೀವಿ. ಸೊ ಇದು ಈ ಎರಡು ವರ್ಷದಲ್ಲಿ ಇದು ಮೂರನೇ ಬಾರಿಗೆ ಮಾಡ್ತಾ ಇರೋದು. ಬಟ್ ಈ ಇದು ಈ ಥರದ್ದು ಒಂದು ವಿಭಿನ್ನ, ಯಾಕೆಂತಂದರೆ ಒಂದು ಗೌರ್ಮೆಂಟ್ ಆಸ್ಪತ್ರೆ ವಿಸಿಬಿಲಿಟಿ ಬರಬೇಕು ಅನ್ನೋ ಕಾರಣದಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ನಾವು ನೋಡಿರ್ಬೋದು, ಬಂದು ಹೋಗ್ತಾ ಇದ್ದಾರೆ. ಇಂಥ ದೊಡ್ಡ ಆಸ್ಪತ್ರೆ, ಇಷ್ಟೊಂದು ಫೆಸಿಲಿಟಿ ನಾವು ನೋಡೇ ಇಲ್ಲ. ಅದು ನೋಡಿದರೆ ನಾವೆಲ್ಲ ಇಲ್ಲೇ ಬರ್ತಾ ಇದ್ದೀವಿ, ನಾವು ಪ್ರೈವೇಟ್ಗೆ ಹೋಗಿ ಯಾಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಅನುಮಾನ ಮೂಡ್ತಾ ಇದೆ. ಇನ್ಮೇಲೆ ಇಲ್ಲೇ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವುಗಳು ಅಷ್ಟೇ ಭಾಳ ಪ್ರಯತ್ನ ಮಾಡಿ ಇದನ್ನು ನಿರ್ವಹಣೆ ಆಗ್ಬೋದು, ಇದರ ಮುಂದಕ್ಕೆ ಡಾಕ್ಟರ್ಸ್ ಆನ್ ಕಾಲ್ ಹೆಂಗೆ ಸಿಗುತ್ತೆ ಅನ್ನೋದಾಗ್ಬೋದು. ನಾವು ನಮ್ಮ ಶಾಸಕರು ಹಾಗೂ ನಮ್ಮ ಎಂ ಪಿ ಅವ್ರಿಗೂ ಒತ್ತಡ ಸಹ ಹೇರಿ ಇದನ್ನು ಒಂದು ಮಾದರಿ ಆಸ್ಪತ್ರೆ ಆಗಬೇಕು ನಮ್ಮ ಕ್ಷೇತ್ರದಲ್ಲಿ ಅಂತೇಳಿ ಮಾಡಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಸೌಲಭ್ಯಗಳಿಲ್ಲಿ ನಮಗೆ ಈ ದಿನ ನಮಗೆ ರ್ಯಾಂಡಮ್ ಬ್ಲಡ್ ಶುಗರ್ ಇದೆ, ಹಿಮೋಗ್ಲೋಬಿನ್ ಟೆಸ್ಟ್ ಇದೆ, artificial intelligence based vision management ಇರ್ತಕ್ಕಂಥದ್ದು, ಇ ಸಿ ಜಿ ಇದೆ, ಡೆಂಟಲ್ ಇದೆ, ಜನರಲ್ ಕನ್ಸಲ್ಟೆನ್ಸಿ ಇದೆ. ಆಮೇಲೆ ಇನ್ನೊಂದು ನೂತನವಾದ technology artificial intelligent based breast ಹಾಗೂ ಕ್ಯಾರ್ವಿಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಸಹ ನಮ್ಮಲ್ಲಿ ಈಗ ಇರ್ತಕ್ಕಂಥದ್ದು.
ನಾನು ಅಭಯ ಫೆಡರೇಷನ್ ಸೆಕ್ರೆಟ್ರಿ. ಆವಾಗ ಮಾತಾಡಿದವ್ರು ನಮ್ಮ ಪ್ರೆಸಿಡೆಂಟ್ ವೇದ ಆನೆಗುಂದಿಯವರು, ಆಮೇಲೆ ಮಾತಾಡಿದವರು ನಮ್ಮ ರವೀಶ್ ಕುಮಾರ್ ಅವರು. ನಾವು ಈ ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷದಿಂದ ಜನಗಳಿಗೆ ನಾನಾ ರೀತಿಯ ಸೌಲಭ್ಯಕ್ಕೋಸ್ಕರ ಮ ಒಂದು ಒಟ್ಟಿಗೆ ಬಂದಿರೋ ಒಂದು ಸಂಸ್ಥೆ ನಮ್ಮದು ಅಭಯ ಫೆಡರೇಷನ್ ಅಂತ ಹೇಳಿ. ನಮ್ಮಲ್ಲಿ ಒಂದು ಹದಿನೈದು ಆರ್ ಡಬ್ಲ್ಯೂ ಎಗಳು ಮೆಂಬರ್ ಆಗಿದ್ದಾರೆ, R D residents welfare associations member ಆಗಿದ್ದಾರೆ. ಹಾಗಾಗಿ ನಮ್ಮ ಈ ಜಾಗಕ್ಕೆ ಬೇಕಾಗಿರೋ ಕುಂದುಕೊರತೆಗಳು ನಮಗೆ ತುಂಬಾ ನಿಗದಿತವಾಗಿ ಗೊತ್ತಿದೆ. ನಮ್ಮಲ್ಲಿ ಒಂದು ಹಾಸ್ಪಿಟ್ಲ್ ಇರಲಿಲ್ಲ. ಈ ಕಳೆದ ಒಂದು ಎರಡು ವರ್ಷದಲ್ಲಿ ತುಂಬ ಒಳ್ಳೆ ಹಾಸ್ಪಿಟ್ಲ್ ನಮ್ಮ ಚುನಾಯಿತ ಪ್ರತಿನಿಧಿಗಳಾದ ಶ್ರೀ ರವಿ ಸುಬ್ರಹ್ಮಣ್ಯಂ ಅವರು ಕ ಕಟ್ಟಿಸ್ಕೊಟ್ಟಿದ್ದಾರೆ. ಫೆಸಿಲಿಟಿ ವೈಸ್ ಇದು ಯಾವ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೂ ಕಮ್ಮಿ ಇಲ್ಲ, ಬಹಳ ಚೆನ್ನಾಗಿದೆ. ಇತ್ತೀಚೆಗೆ ಅದು ಹೋದ ವರ್ಷವೇ ಅದು ಇನಾಗ್ರೇಟ್ ಆಗಿದೆ. ಅದರಲ್ಲಿರೋ ಕೆಲವು ಸೌಕರ್ಯಗಳು ಪ್ರೈವೇಟ್ ಹಾಸ್ಪಿಟಲ್ಸಲ್ಲೂ ಇಲ್ಲ. ಹಾಗಾಗಿ ನಾವು ಎಬ ಅಭಯ ಫೆಡ್ರೇಷನ್ನವರು ಈ ಈ ಹಾಸ್ಪಿಟ್ಲ್ ಯಾಕೆ ಜನಕ್ಕೆ ಇನ್ನೂ ಇದಕ್ಕೆ ವಿಸಿಬಿಲಿಟಿ ಬಂದಿಲ್ಲ, ಯಾಕೆ ಜನ ಇನ್ನೂ ಇದನ್ನು ಉಪಯೋಗ ಮಾಡ್ಕೋತಿಲ್ಲ ಅಂತ ಹೇಳಿ ನೋಡಿದಾಗ ಆಮೇಲೆ ನಾವು ನಮ್ಗೆ ಅನ್ನಿಸ್ತು, ಇಲ್ಲೊಂದು ಐ ಇಲ್ಲಿ ಇಲ್ಲೊಂದು medical camp ಮಾಡೋಣ, ಮಾಡಿದರೆ ಜನಗಳಿಗೆ ಇಲ್ಲಿ ಇಲ್ಲಿ ಸಿಗ್ತಾ ಇರೋ ಬೆಸ್ಟ್ ಫೆಸಿಲಿಟೀಸ್, ಬೆಡ್ಸ್ ಆಗಿ ತರ್ಟಿ ತರ್ಟಿ ಫೈವ್ ಬೆಡ್ಸ್ ಆಗಿರ್ಬೋದು, ಲೇಬರ್ ಮೆಟಿರ್ ಮೆಟರ್ನಿಟಿ ಸೆಕ್ಷನ್ ಅಂತೂ ಭಾಳ ಚೆನ್ನಾಗಿದೆ. ಹೆರಿಗೆಗೋಸ್ಕರ ಹೇಳಿ ಮಾಡಿಸಿದ್ದು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಸ್ಟಾಫ್ ಇದೆ, ಒಳ್ಳೆ ನರ್ಸಸ್ ಇದ್ದಾರೆ, ಕ್ವಾಲಿ ಕ್ವಾಲಿಫೈಡ್ ನರ್ಸಸ್ ಇದ್ದಾರೆ. ಹೀಗಾಗಿ ಈ ಹಾಸ್ಪಿಟ್ಲ್ ಭಾಳ ರೀತಿಯಲ್ಲಿ ಚೆನ್ನಾಗಿದೆ. ಇನ್ನೂ ಬಾ ಭಾಳಷ್ಟು ಅನುಕೂಲಗಳು ಆಗಬೇಕಾಗಿದೆ. ನಾವು ಫೆಡ್ರೇಷನ್ನವ್ರ ಮುಂದೆ ನಿಂತು ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಈ ಹಾಸ್ಪಿಟ್ಲ್ಗೆ ವಿಸಿಬಿಲಿಟಿ ಬರಬೇಕು, ಇಲ್ಲಿ ಹೆಚ್ಚಿಗೆ ಜನ ಬರೋ ಹಂಗಾಗಬೇಕು. ಬರೀ ಮೆಟರ್ನಿಟಿ ಸೆಕ್ಷನ್ ಅಲ್ಲ, ಇಲ್ಲಿರೋ ಬೇರೆ ಫಿಸಿಯೋಥೆರಪಿ ಆಗಿರ್ಬೋದು, ಕಾರ್ಡಿಯಾಲಜಿ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು. ಡೆಂಟಲ್ ಚೇರ್ ಇದೆ ಈಗಾಗಲೇ ಅಲ್ಲಿದೆ, ಬರ್ತಾನೂ ಇದ್ದಾರೆ ಡಾಕ್ಟರು, ಬಟ್ ವೀಕ್ಲಿ ಬೇಸಿಸಲ್ಲಿ ಬರ್ತಾ ಇದ್ದಾರೆ. ಈ ಫೆಸಿಲಿಟಿಗಳು ಹೆಚ್ಚಿಗೆ ಅದು ಆಗಬೇಕು, ಜನಕ್ಕೆ ಅದ್ರ ಬಗ್ಗೆ ವಿಷಯ ತಿಳಿಬೇಕು, ಜನ ಬರೋ ಹಂಗೆ ಬಂದು ಈ ಉಚಿತ ಸೌಲಭ್ಯನ ಉಪಯೋಗ ಮಾಡಬೇಕು. ಇದು ಯಾವ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಕಮ್ಮಿನೂ ಇಲ್ಲ. ಏನಂತಂದರೆ ಫೆಸಿಲಿಟೀಸ್ ಆದರೆ ಮಾತ್ರ ಈ ಈ ಈ ಕ್ಷೇತ್ರದ ಜನಗಳಿಗೆ ಭಾಳಷ್ಟು ಅನುಕೂಲ ಆಗತ್ತೆ, ಭಾಳಷ್ಟು ದುಡ್ಡು ಉಳಿಯತ್ತೆ, ಪ್ರೈವೇಟ್ ನರ್ಸಿಂಗ್ ಹೋಮ್ಸ್ಗೆ ಹೋಗಿ ಸುಲುತ್ ಸುಲಿಗೆ ಆಗೋದು ತಪ್ಪತ್ತೆ. ಹೀಗಾಗಿ ನಾವು ಇದೊಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮದೊಂದು ತುಂಬ ಹಳೆ ಆರ್ಗನೈಸೇಷನ್ನು, ನಮ್ಮ ಬಾ ಮಾತಿಗೆ ಬೆಲೆ ಕೊಟ್ಟು ಬಿ ಬಿ ಎಂ ಪಿ ಕಡೆಯಿಂದ ನಮ್ಗೆ ನಮಗೆ ಸಾಕಷ್ಟು ಸಹಾಯ ಸಿಗತ್ತೆ, ಸಿಕ್ಕಿ ಈ ಹಾಸ್ಪಿಟಲ್ ಅಭಿವೃದ್ಧಿ ಹೊಂದತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂದಾರಾವ್ ಅಂತ. ನಾನು ಈ ಸಂಘಕ್ಕೆ secretary, general secretary, Abhaya federation ಇಂದ ಮಾತಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ತೇಜಸ್ವಿನಿ ಅಂತ, ಆ, ಇಲ್ಲಿ administrative medical officer, basically a pediatrician. So ಇಲ್ಲಿ ನಮ್ಮದು ತರ್ಟಿ ಬೆಡೆಡ್ ಹಾಸ್ಪಿಟಲ್ ಬೇ thirty bedded hospital and we are actually having maternity services here. Initially we have a physician service and also dental services.
Uh, we are starting with physiotherapy and lab services uh, in in some time. We are doing our best, so please cooperate and encourage us. Thank you.
ಸ್ವಲ್ಪ ಬಂದು ಎಲ್ಲ ಜನಗಳು ಉಪಯೋಗಿಸ್ಕೋಬೇಕಂತ ಈ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಈ ಹಾಸ್ಪಿಟಲ್ ಸ್ವಲ್ಪ ಗೊತ್ತಾಗಬೇಕು ಜನಕ್ಕೆ ಅಂತ ಹೇಳಿ ಈ ಕ್ಯಾ ಇದು ಇವತ್ತು ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಮತ್ತು ಮೆಡಿಸಿನ್ಸ್ ಎಲ್ಲ ಕೊಡ್ತೀವಿ, ಸ್ವಲ್ಪ ಮೆಡಿಸಿನ್ಸು ಫ್ರೀಯಾಗಿ ಕೊಡ್ತೀವಿ ನಾವು. ಸೊ ಜನಗಳು ಎಲ್ಲನೂ ಫ್ರೀಯಾಗಿ ಉಪಯೋಗಿಸ್ಕೋಬೋದು. ಸೊ ನಾನು ಎಲ್ಲರಿಗೂ ವಿನಂತಿ ಮಾಡೋದೇನೆಂದರೆ, ಬಂದು ಎಲ್ಲರೂ ಉಪಯೋಗಿಸ್ಕೊಳ್ಳಿ ನಮ್ಮ ಹಾಸ್ಪಿಟಲ್ ಫೆಸಿಲಿಟಿ.
ನನ್ನ ಹೆಸರು ರೇಖಾ ಶ್ರೀಧರ್ ಅಂತ. ನಾನು Inner Wheel district three one nine district chairman ಆಗಿದ್ದೀನಿ. ಈ ದಿನ ಇಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಸೊ ನಮ್ಗೆಲ್ಲರಿಗೂ ಗೊತ್ತು, ಹೆಲ್ತ್ ಅಂದರೆ ಒಂದು ಚೆಕಪ್ ಮಾಡಿಸ್ಕೊಳ್ಳೋಕೆ ಎಷ್ಟು ಎಕ್ಸ್ಪೆನ್ಸಿವ್ ಆಗತ್ತೆ ಅಂತ. ಸೊ ಆ ನಿಟ್ಟಿನಲ್ಲಿ ಇವರು ಅಭಯ ಫೌಂಡ್ ಫೆಡ್ರೇಷನ್ನು ಮತ್ತು ನಮ್ಮ ಇನ್ನರ್ವೀಲ್ ಕ್ಲಬ್ ಪ್ರೆಸಿಡೆಂಟ್ ವಿಜಯಲಕ್ಷ್ಮಿ ಅವರಿದ್ದಾರೆ, ಮತ್ತು ಇನ್ನೂ ಕೆಲವು ಆರ್ಗನೈಸೇಷನ್ಸ್ ಎಲ್ಲ ಸೇರಿ ಹೆಲ್ತ್ ಕ್ಯಾಂಪ್ ಮಾಡಿ ಎಲ್ಲ ಟೆಸ್ಟ್ನು ಫ್ರೀಯಾಗಿ ಮಾಡ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಸುರೇಶ್ ಅಂತ. Inner Wheel Club of Bangalore South president ನಾನು ಈ ಇಯರ್ಗೆ. ನಮ್ಮ ಸಂಸ್ಥೆಯಿಂದ ನಾವು ಎಷ್ಟೋ ಒಂದು ಸರ್ವಿಸಸ್ ಮಾಡ್ತಾ ಇದ್ದೀವಿ. ಅಭಯ ಫೆಡರೇಷನ್ ಪ್ರೆಸಿಡೆಂಟ್ ವೇದಾ ಆನೆಗುಂದಿ ಬಂದು ನನ್ನನ್ನು ಅಪ್ರೋಚ್ ಮಾಡೋವಾಗ ಈ ಥರ ಮಾಡ್ತೀರಾ ಅಂತ ಕೇಳಿದ್ರು. We were ready to accept. So ಅವರು ಮೂಲಕ ನಮಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ ಈ ಸೊಸೈಟಿಗೆ ಏನೋ ಒಂದು ಚಿಕ್ಕ ಸೇವೆ ಮಾಡೋಕ್ಕೆ. Thank you.
ನನ್ನ ಹೆಸರು ಸೌಮ್ಯ, ಬಸವನಗುಡಿ ನಿವಾಸಿ. ಸೊ ಇವತ್ತು ಅಭಯ ಫೆಡರೇಷನಿಂದ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅಭಯ ಫೆಡರೇಷನ್ ಬಂದು ಸರಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದ ಈ ಸಂಸ್ಥೆ ನಡೀತಾ ಇರೋವಂಥದ್ದು. ಈ ಈ ಒಂದು ಕಾರ್ಯಕ್ರಮ ನಮಗೆ ಇದು ಏನೋ ಇವತ್ತೇ ಮಾಡ್ತಾ ಇರೋದು ಅಂತ ಅಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದನೂ ನಾನಾ ಥರದ ಕಾರ್ಯಕ್ರಮಗಳು ಮಾಡ್ಕೊಂಬಂದಿದ್ದಾರೆ. ಸೊ ಬೇ ಅಂದರೆ ಬೇರೆ ಬೇರೆ ಜನಕ್ಕೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಹೆಲ್ತ್ ಕ್ಯಾಂಪ್ಸ್ ಆಗಿರ್ಬೋದು, ಜನಕ್ಕೆ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನು ಶಾಸಕರು ಸಂಸದರ ಹತ್ರ ತೊಗೊಂಡೋಗೋದಾಗಿರ್ಬೋದು. ಸೊ ಈ ರೀತಿ ನಾನಾ ರೀತಿ ಕಾರ್ಯಕ್ರಮಗಳು ಮಾಡ್ಕೊಂಬಂದಿದ್ದಾರೆ. ಇವತ್ತು ಒಂದು ಹೆಲ್ತ್ ಕ್ಯಾಂಪ್ ಅಂತ ಆರ್ಗನೈಸ್ ಮಾಡಿದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪು ಸುಮಾರು ಬಸವನಗುಡಿಯಲ್ಲಿರುವಂಥ ಎಲ್ಲ ಜನಕ್ಕೂ ಉಪಯೋಗ ಆಗಲಿ ಅಂತ ಮಾಡ್ತಾ ಇದ್ದಾರೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಬಂದು ಇವತ್ತು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಬಂದು ಇವತ್ತು ಗೈನಕಾಲಜಿಸ್ಟ್ ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ, ನಾನಾ ಥರದ ಒಂದು ಹೆಲ್ತ್ ಚೆಕಪ್ಸ್ ನಡೀತಾ ಇದೆ, ಫ್ರೀ ಹೆಲ್ತ್ ಚೆಕಪ್ಸು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರು ಮತ್ತು ಸಂಸದರು ಅವ್ರ ಪ್ರೋತ್ಸಾಹನೂ ಇದೆ. ಈ ಒಂದು ಕಾರ್ಯಕ್ರಮ ಇವತ್ತು ಇದು ಸರ್ಕಾರಿ ಆಸ್ಪತ್ರೆ, ಮೋದಿ ಆಸ್ಪತ್ರೆ ಅಂತ ಏನು ನೋಡ್ತಾ ಇದೀವಿ. ಹೋದ ವರ್ಷ ಇದೇ ಟೈಮಲ್ಲಿ ನಾವು ಇನಾಗ್ರೇಟ್ ಮಾಡಿದ್ವಿ. ಈ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆ ಆಗಿದೆ. ನಾರ್ಮಲ್ ಆಗಿ ಯಾವುದೇ ರೀತಿ ಒಂದು ಯಾವುದೋ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ನೋಡೋ ಥರ ಅಂತೂ ಅಲ್ಲ ಇದು ಹೈಟೆಕ್ ಆಸ್ಪತ್ರೆ. ನೀವು ಬೇಕಾದರೆ ಅವಕಾಶ ಆದರೆ ಇಲ್ಲಿನ ಸುತ್ತಮುತ್ತ ಜನ ಬಂದು ಯೂಸ್ ಮಾಡ್ಕೋಬೋದು. ನಾನಾ ಥರದ ಬೆನಿಫಿಟ್ಸು ಸಿಗತ್ತೆ ಈ ಆಸ್ಪತ್ರೆಯಿಂದ. Thank you.
ನಾವು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಉಚಿತ ಆರೋಗ್ಯ ತಪಾಸಣೆ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ಆಗಿದೆ. ಇದು ಬ ಬಡವರಿಗೆ ಪ್ರತಿಯೊಬ್ಬರಿಗೂ B P L A P L card ಪ್ರತಿಯೊಬ್ಬರು ಬಂದು ಇಲ್ಲಿ ಉಚಿತವಾಗಿ ಸೌಲಭ್ಯಗಳು ತಗೊಳ್ತಾ ಇದ್ದಾರೆ. ಧನ್ಯವಾದಗಳು.
ಯೂತ್ ಫಾರ್ ಸೇವಾ ತುಂಬ ಕಮ್ಯುನಿಟಿ ಹೆಲ್ತ್ನಲ್ಲಿ ತುಂಬ ಕೇರ್ ತಗೊಳ್ತಾ ಇದೆ. ನಾವು ಡಿ ಎಫ್ ಎಸ್ ಅಂತ, ಡಾಕ್ಟರ್ಸ್ ಫಾರ್ ಸೇವಾ ಅಂತ ಯೂತ್ ಫಾರ್ ಸೇವಾದ ಒಂದು ವಿಂಗ್ ಇದೆ, ಅದರದ್ದು ಅಧ್ಯಕ್ಷರಾಗಿದ್ದೀನಿ. ಸೊ ನಮ್ಮ ಕಡೆಯಿಂದ ಸುಮಾರಷ್ಟು ಒಂದು ಹತ್ತು ಜನ ನಾವು ವಾಲಂಟಿಯರ್ಸ್ ಬಂದಿದ್ದೀವಿ. ಎಲ್ಲೆಲ್ಲಿ ಕಮ್ಯುನಿಟಿ ಕ್ಯಾಂಪ್ಸ್ ನಡೆಯುತ್ತೋ ಅಲ್ಲೆಲ್ಲ ನಮ್ಮ ಯೂತ್ ಫಾರ್ ಸೇವಾ ವಾಲಂಟಿಯರ್ಸ್
ರಾಘವೇಂದ್ರ.
ಮತ್ತು ಡಾಕ್ಟರ್ ಕಲ್ಪನಾ, ಇವರು ಗೈನಿಕಾಲಜಿಸ್ಟು.
ಕಲ್ಪನಾ.
ಸೊ ನಾವೆಲ್ಲ ಒಟ್ಟು ಸೇರಿ ಬೇರೆಯವ್ರಿಗೆ ಎಲ್ಲಿ ಕಮ್ಯುನಿಟಿ ಕ್ಯಾಂಪ್ ಇರಲಿ, ರೂರಲ್ ಸೈಡ್ ಇರಲಿ ಅಥವಾ ಬ್ಯಾಂಗ್ಳೂರ್ ಕಡೆ ಇರಲಿ, ನಾವು ಬಂದು ಹೆಲ್ಪ್ ಮಾಡ್ತೀವಿ. Thank you. ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.